ಹ್ಮ್ ಹ್ಮ್
ಲಿಕ್ವಿಡ್ ಬರ್ತದ. ಆ ಆ ಲಿಕ್ವಿಡ್ ನಾವು ಸೀದಾ ಡ್ರಿಪ್ ವೆಂಚೂರಿಲಿಂದ ಸೀದಾ ನಾನು ತೋಟಕ್ಕೆ ಬಿಟ್ಟು ಬಿಡ್ತೀನಿ. ಎಲ್ಲಿ ಸೋಸೋದಿಲ್ಲ, ಏನಿಲ್ಲ ಏನಿಲ್ಲ, ಇದ್ರೊಳಗೆ ಜಂಜಟನಿಲ್ಲ, ಎಲ್ಲಿ ವಾಸನೆ ಬರೋದಿಲ್ಲ, ಏನು ಮಾಡೋದಿಲ್ಲ, ಏನು ಮಾಡಲ್ಲ.
ಹ್ಮ್ ಹ್ಮ್
ಪೊಟಾಸ್ ಅದ, ಮ್ಯಾಗ್ನೀಸಮ್ ಅದ, ಮತ್ತೆ ಜಿಂಕ್ ಅದ, ಬೋರಾನ್ ಅದ, ಎಲ್ಲ ಐಟಮ್ ಅದ.
ಆಟೋಮೆಟಿಕ್ ಆಗಿ. ಹ್ಮ್ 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 ಹ್ಮ್
ನಾ ಐದು ಐಟಮ್ ಕೊಟ್ಟಿದ್ದೆ, ಐದು ಐಟಮ್ ಬಂದಂದ್ರಿ ಇದ್ರಾಗ.
ಹ್ಮ್ ಹ್ಮ್ ಹ್ಮ್
ರಾಯಚೂರು ಯೂನಿವರ್ಸಿಟಿ ಇದ್ರಲ್ಲ ಶಾಂಪಲ್ ಕೊಟ್ಟು ಬಂದು ಅದ ಗೌರ್ಮೆಂಟ್ ಏನು ಪೀಸ್ ಆಗ್ತದೆ, ಪೀಸ್ ತುಂಬಿ ಹಿಂದಗಡೆ ರಿಪೋರ್ಟ್ ಕಳಿಸಿದ್ರು, ಚಲೋ ಅದಂತ ಹೇಳ್ಯಾರ ಅವ್ರು.
ಹ್ಮ್ ಹ್ಮ್
ಫಸ್ಟು ಪಪ್ಪಾಯಿ, ಆಮೇಲೆ ದಾಳಿಂಬ್ರಿ, ಉಳ್ಕಿದ ಮಾವಿನ ಗಿಡಕ್ಕೆ, ಉಳ್ಕಿದೆಲ್ಲ ಆರು ಎಕರೆ ಅದ ರೀ ನಮ್ಮ ಹೊಲ.
ಹಾಂ ರೀ. ಹಾಂ ರೀ. ಹಾಂ ಹ್ಮ್ ಹ್ಮ್ ಹ್ಮ್
ಆರು ಎಕರೆದೊಳಗೆ ಪೂರ ಜೀವಾಮೃತ ಹೆಚ್ಚಾಗಿ ಅದಕ್ಕೆ ಯೂಸ್ ಮಾಡ್ತೀನಿ. ಮೊದಲು
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಮತ್ತೊಮ್ಮೆ ಆದಿ ಸಂಗಪ್ಪಣ್ಣವ್ರ ಜೊತೆಗಿದ್ದೀವಿ. ಆದಿ ಸಂಗಪ್ಪಣ್ಣವರು ನಮ್ಮೂರಿಂದ ಕೇವಲ ಹತ್ತಿಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿದ್ದಾರೆ. ಅವಾಗವಾಗ ಭೇಟಿ ಆಗ್ತಾ ಇರ್ತೀವಿ. ಇವತ್ತು ವಿಶೇಷವಾಗಿ ಕಳೆದ ಬಾರಿ ಇವ್ರ ತೋಟದಲ್ಲಿ ಇನ್ಸ್ಟಾಲ್ ಮಾಡಿದಂತ anaerobic ಕಾಂಪೋಸ್ಟ್ ಬ್ಯಾಗ್ ಬಗ್ಗೆ ವಿಡಿಯೋನ ಮಾಡಿದ್ದೆ. ಇದ್ರ ಬಗ್ಗೆ ಸುಮಾರು ಜನ ವಿಚಾರ ಮಾಡಿದ್ರು ಮತ್ತು ಕೆಲವೊಬ್ರು ತರ್ಸ್ಕೊಂಡಿದ್ದಾರೆ ಕೂಡ. ಮತ್ತು ಆ ಸಂಗಪ್ಪಣ್ಣವ್ರ ತೋಟಕ್ಕೆ ಬಂದು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದು ಸುಮಾರು ಜನ ಇದರ ಲಾಭನ ಪಡಿತಾ ಇದ್ದಾರೆ. ಆ ಇವತ್ತು ವಿಶೇಷವಾಗಿ ಆ ನನಗೂ ಕಮೆಂಟಲ್ಲಿ ಬಹಳ ಜನ ಕೇಳಿದ್ರು, ಇದನ್ನ ಬಳಕೆ ಮಾಡ್ತಾ ಇದ್ದಾರೆ ಸಂಗಪ್ಪಣ್ಣವರು, ಆದ್ರೆ ಅದರಲ್ಲಿ ಏನೇನಿದೆ, ಲ್ಯಾಬ್ ರಿಪೋರ್ಟ್ ಇದೆಯಾ ಅಂತ ಹಲವಾರು ಪ್ರಶ್ನೆಗಳನ್ನ ಕೇಳಿದ್ರು. ಆ ಸಂಗಪ್ಪಣ್ಣವರು ಕೂಡ ಕೆಲವು ದಿನಗಳ ಹಿಂದೆ ರಾಯಚೂರು ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಇದರ ಶಾಂಪಲ್ ಅನ್ನ ತೆಗೆದುಕೊಂಡು ಹೋಗಿ ಅದನ್ನ ಟೆಸ್ಟ್ ಮಾಡಿಸಿದ್ದಾರೆ. ಅದರ ರಿಪೋರ್ಟ್ ಕೂಡ ಬಂದಿದೆ. ಆ ನಮಗೂ ಫೋನ್ ಮಾಡಿ ಹೇಳಿದ್ರು ಈ ರೀತಿ ರಿಪೋರ್ಟ್ ಬಂದಿದೆ ಅಂತ. ನಮಗೂ ತುಂಬಾ ಖುಷಿ ಆಯ್ತು. ಅದಕ್ಕೆ ಎಲ್ಲ ರೈತರಿಗೂ ಅದ್ರ ಬಗ್ಗೆ ತಿಳಿಸೋಣ, ಅದರಲ್ಲಿ ಏನೇನಿದೆ, ಯಾವ ರೀತಿ ರಿಪೋರ್ಟ್ ಬಂದಿದೆ ಅಂತ ಮಾಹಿತಿ ಹೇಳಕ್ಕೆ ವಿಡಿಯೋನ ಮಾಡ್ತಾ ಇದ್ದೀವಿ. ಆ ಇನ್ನೊಂದ್ಸತಿ ಇದನ್ನ ಯಾವ ರೀತಿ ಇನ್ಸ್ಟಾಲ್ ಮಾಡೋದು, ಏನೇನು ಇದರೊಳಗೆ ತುಂಬಿಸ್ಬೇಕು ಅದನ್ನ ತಿಳಿಸ್ತೀನಿ ಶಾರ್ಟ್ ಆಗಿ. ನಂತರ ಇದ್ರ ರಿಪೋರ್ಟ್ ಅನ್ನ, ಇದರ ಬಳಕೆಯನ್ನ ಮತ್ತು ಅಣ್ಣವರು ಇದನ್ನ ಬಳಕೆ ಮಾಡಿ ಯಾವ ರೀತಿ ರಿಸಲ್ಟ್ ಬಂದಿದೆ ತಿಳ್ಕೊಳ್ಳೋಣ. ನೋಡ್ಬೋದು, ಐದು ಫೂಟ್ ಅಗಲ ಇದೆ, ಇಪ್ಪತ್ತಾರು ಫೂಟ್ ಉದ್ದ ಇದೆ. ಇದು ಟೋಟಲ್ ಆಗಿ ನಾಲ್ಕು ಸಾವಿರ ಲೀಟರ್ ಕೆಪಾಸಿಟಿಯ ಬ್ಯಾಗ್ ಇದೆ. ಇದರಲ್ಲಿ ಮೂರ್ ಸಾವಿರ ಲೀಟರ್ನ ಸ್ಟಾರ್ಟಿಂಗ್ ಅಲ್ಲಿ ಇನ್ಸ್ಟಾಲ್ ಮಾಡ್ಬೇಕಾದ್ರೆ ಮೂರ್ ಸಾವಿರ ಲೀಟರ್ ನೀರ್ ತುಂಬಿಸ್ಬೇಕು. ಅದ್ರ ಜೊತೆಗೆ ಒಂದೂವರೆ ಕ್ವಿಂಟಲ್ ಸಗಣಿ, ಎಪ್ಪತ್ತೈದು ಲೀಟರ್ ಗೋಮೂತ್ರ, ಎಪ್ಪತ್ತೈದು ಲೀಟರ್ ಮಜ್ಜಿಗೆ, ಎಪ್ಪತ್ತೈದು ಲೀಟರ್ ಅಕ್ಕಿ ತೊಳೆದ ನೀರು ಮತ್ತು ಹತ್ತು ಕೆ ಜಿ ಸೋರೆಕಾಯಿ ಅಥವಾ ಉದ್ದು ಕುಂಬಳಕಾಯಿ ಅಂತ ಹೇಳ್ತೀವಿ ನಮ್ಮ ಕಡೆ, ಮತ್ತು ಹತ್ತು ಕೆ ಜಿ ನುಗ್ಗೆ ಸೊಪ್ಪು, ಇದನ್ನೆಲ್ಲ ತುಂಬಿಸ್ಬಿಟ್ಟು ಮಿಕ್ಕಿದ್ದು ಮೂರ್ ಸಾವಿರ ಲೀಟರ್ ನೀರನ್ನ ತುಂಬಿಸಿ ಐವತ್ತು ದಿನಗಳವರೆಗೂ ಇದನ್ನ ಹಾಗೆ ಬಿಡಬೇಕು, ಕಾಂಪೋಸ್ಟ್ ಆಗಕ್ಕೆ ಬಿಡಬೇಕು. ಐವತ್ತು ದಿನ ಆದ್ಮೇಲೆ ಅಲ್ಲಿ ಒಂದು ಡ್ರಮ್ ಕೊಟ್ಟಿದ್ದಾರೆ ನೋಡ್ಬೋದು. ಆ ಡ್ರಮ್ಮಲ್ಲಿ ಅದೇ ತರ ಪ್ರತಿದಿನ ಐದು ಕೆ ಜಿ ಸಗಣಿ, ಎರಡೂವರೆ ಲೀಟರ್ ಗೋಮೂತ್ರ, ಎರಡೂವರೆ ಲೀಟರ್ ಮಜ್ಜಿಗೆ, ಎರಡೂವರೆ ಲೀಟರ್ ಅಕ್ಕಿ ತೊಳೆದ ನೀರು ಪ್ರತಿದಿನ ಆ ಡ್ರಮ್ನಲ್ಲಿ ಸಾಯಂಕಾಲ ಹಾಕ್ಬೇಕು. ಜೊತೆಗೆ ನೂರು ಲೀಟರ್ ನೀರನ್ನ ಸೇರಿಸಿ ಮಿಕ್ಸ್ ಮಾಡಿ ಆ ವಾಲ್ ಮುಖಾಂತರ ಒಳಗಡೆ ಬಿಡಬೇಕು. ಇಲ್ಲಿ ಔಟ್ಲೆಟ್ ಇದೆ, ಇಲ್ಲೊಂದು ವಾಲ್ ಕೂಡ್ಸಿದಾನೆ. ಈ ವಾಲ್ ಮುಖಾಂತರ ನಾವು ಪ್ರತಿದಿನ ನೂರರಿಂದ ನೂರೈವತ್ತು ಲೀಟರ್ವರೆಗೂ ಆ ಜೀವಾಮೃತನ ತೆಕ್ಕೋಬಹುದು. ಈ ರೀತಿಯಾಗಿ ಇದ್ರ ಕೆಲಸ ಇರ್ತದೆ. ಆ, ಅಣ್ಣವರು ಯಾವ್ಯಾವ ಬೆಳೆಗೆ ಬಳಸಿದ್ದಾರೆ, ಯಾವ ರೀತಿ ರಿಸಲ್ಟ್ ಬಂದಿದೆ ತಿಳ್ಕೊಳ್ಳೋಣ. ಸಂಗಪ್ಪಣ್ಣ, ನೀವು ಯಾವ್ಯಾವ ಬೆಳೆಗೆ ಇದನ್ನ ಕೊಟ್ಟಿರಿ?
ನಾನು ಫಸ್ಟು ಪಪ್ಪಾಯಿ, ಆಮೇಲೆ ದಾಳಿಂಬ್ರಿ, ಉಳ್ಕಿದ ಮಾವಿನ ಗಿಡಕ್ಕೆ, ಉಳ್ಕಿದೆಲ್ಲ ಆರು ಎಕರೆ ಅದ ರೀ ನಮ್ಮ ಹೊಲ.
ಹಾ ರೀ. ಹಾ ರೀ. ಹ್ಮ್. ಹ್ಮ್ ಹ್ಮ್ ಹ್ಮ್
ಆರು ಎಕರೆದೊಳಗೆ ಪೂರ ಜೀವಾಮೃತ ಹೆಚ್ಚಾಗಿ ಅದೇ ಯೂಸ್ ಮಾಡ್ತೀನಿ. ಮೊದಲು ಎರಡ್ನೂರು ಲೀಟ್ರ್ ಡ್ರಮ್ಮಿಲ್ಲಿ ಮಾಡ್ತಾ ತಕ್ಲೀಫ್ ಆಗ್ತಿತ್ತು. ಅದ್ರ ಸಲ ಇದು ನೋಡಿದ ಮೇಲೆ, ಇದು ತರಿಸಿದ ಮೇಲೆ ಅದೇ ಕೊಡ್ಲಕತ್ತೀನಿ ನಾನೀಗ.
ಹ್ಮ್ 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 ಹ್ಮ್
ಮತ್ತೆ ಉಳ್ಕಿದ್ದು ಹೆಚ್ಚಿಲ್ಲ.
ಹ್ಮ್ ಈಗ ಪಪ್ಪಾಯಿ ಚಲೋ ಬಂತೇನ್ರಿ?
ಹಾಂ ಹಾಂ ಚಲೋ ಬಂತು.
ಹ್ಮ್ ಹ್ಮ್
ಎರಡು ಎರಡೂವರೆ ವರ್ಷ ಮೂರು ವರ್ಷ ಪಪ್ಪಾಯಿ ಬಂತ್ರಿ.
ಹ್ಞೂ ರೀ.
ಈಗ ತೆಗ್ದಿನಿ, ಈ ಸದ್ ಉಳ್ಳಾಗಡ್ಡಿ ಹಚ್ಲಕತ್ತೀವಿ ನಾವು. ಇದು ರೆಡಿ ಮಾಡೀವಿ.
ಉಳ್ಳಾಗಡ್ಡಿಗೆ ರೆಡಿ ಮಾಡ್ಕೊಂಡ್ರೇನ್ರಿ? ಹ್ಮ್ ಹ್ಮ್
ಹಾಂ, ಆಮೇಲೆ ಅದು ಉಳ್ಳಾಗಡ್ಡಿಗೂ ಅದೇ ಕೊಡ್ತೀನಿ ಹೆಚ್ಚಾಗಿ.
ಹ್ಮ್
ಮತ್ತೆ ಮುಂದೆ ಬರ್ತದ, ಹೆಂಗೆ ಬರ್ತದ ನೋಡಮ್ಮ ನನ್ನ ಕಿಸಿಂದ ಇದು ಮಾಡೀವಿ.
ಹಾಂ ಈಗ ಮಾವು ದಾಳಿಂಬ್ರಿಗೆಲ್ಲ ಅದನ್ನೇ ಕೊಟ್ರಿ, ರಿಸಲ್ಟ್ ಚಲೋ ಅನ್ಸ್ಯದ್ರಿ?
ದಾಳಿಂಬ್ರಿಗೆ ಅದೇ ಅದೇ ನೋಡ್ರಿ ಗಿಡಗಳು ಹೆಂಗವ.
ಇದು ಇದು ರಿಪೋರ್ಟ್ ತೆಗ್ಸಿರಲ್ರಿ, ಏನೇನು ಬಂದದ್ರಿ ಇದ್ರೊಳಗ?
ಏ ಪೊಟ್ಯಾಸ್ ಅದ, ಮ್ಯಾಗ್ನೀಸಮ್ ಅದ, ಮತ್ತೆ ಜಿಂಕ್ ಅದ, ಬೋರಾನ್ ಅದ, ಎಲ್ಲ ಐಟಮ್ ಅದ.
ಹ್ಮ್. ಹ್ಮ್ ಹ್ಮ್ ಹ್ಮ್
ನಾ ಐದು ಐಟಮ್ ಕೊಟ್ಟಿದ್ದೆ, ಐದು ಐಟಮ್ ಬಂದಂದ್ರಿ ಇದ್ರಾಗ.
ಹ್ಮ್ ಹ್ಮ್ ಹ್ಮ್
ರಾಯಚೂರು ಯೂನಿವರ್ಸಿಟಿ ಇದ್ರೆಲ್ಲ ಶಾಂಪಲ್ ಕೊಟ್ಟು ಬಂದು ಅದು ಗೌರ್ಮೆಂಟ್ದು ಏನು ಪೀಸ್ ಆಗ್ತದೆ, ಪೀಸ್ ತುಂಬಿ ಕಿಸಿಂದು ಹಿಂದಗಡೆ ರಿಪೋರ್ಟ್ ಕಳಿಸಿದ್ರು, ಚಲೋ ಅದಂತ ಹೇಳ್ಯಾರ ಅವರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಗಿಡಕ್ಕೆ ಗೊತ್ತಾಗ್ತಲ್ರಿ ಹೆಂಗ್ ಹಾಕ್ತದ, ಹೆಂಗ್ ಬೆಳೆದಾವಿಲ್ಲ ಅಂತ ಕಿಸಿಂದ.
ಹ್ಮ್ ಹ್ಮ್ ನಾವು ಹಾಕಿದ್ಮೇಲೆ ಅದ್ರ ಚೇಂಜಸ್ ಗೊತ್ತಾಗ್ತದೆ.
ಹಾ, ಹಾಕಿದ ಮೇಲೆ ತಾನೇ ಗೊತ್ತಾಗ್ತದ.
ಈಗ ಅಷ್ಟು ಖರ್ಚು ಮಾಡಿ ತರ್ಬೇಕಂದ್ರನ ನಂಬಿಕೆಯಿಂದಲೇ ತಂದಿರ್ತೀರಿ ಮತ್ತೆ.
ತಂದೀವಿ, ಇಲ್ಲಾಂದ್ರೆ ಇಲ್ಲ.
ಹ್ಮ್ ಹ್ಮ್ ರೀ.
ಅಂದ್ರೆ ನನ್ಗೇನು ಹಂಗೇನು ಅಲ್ಲಿಂದ ಏನು ನಮ್ಗೇನು ಇದಿಲ್ಲ, ನಾನು ಇದಿಲ್ಲ, ಆದ್ರೆ ಸ್ವಂತ ಮಾಡೀನಿ, ಬೆಳ್ಯಾಕತ್ತದ ಅಂತ ಕಿಸಿಂದ ಇಷ್ಟೇ ಹೇಳ ಹೇಳ ಮಾಡ್ಕೇಲಿ ಅಂತ ನಮ್ಮ ಅನುಕೂಲ.
ಹ್ಮ್ ಬೇರೆ ರೈತರನ್ನ ಮಾಡ್ಕೊಳಕ್ಕೂ ಅನುಕೂಲ ಆಗ್ತದ. ಇದನ್ನ ಪ್ರತಿದಿನ ಯಾವ ತರ ಪ್ರೊಸೆಸ್ ಮಾಡ್ತೀರಿ ಸ್ವಲ್ಪ ಮಾಹಿತಿ ಹೇಳ್ರಿ.
ನೂರು ದೇಡ್ನೂರು ಲೀಟ್ರು ಸಂಜೆಗೆ ಬೇಕಾ ಹತ್ತು ಕೆ ಜಿ ಸಗಣಿ ಎಂಡೆ ಹಾಕೋದು, ಐದು ಲೀಟ್ರ್ ಗೋಮೂತ್ರ, ಐದು ಲೀಟ್ರ್ ಅಕ್ಕಿ ತೊಳೆದ ನೀರು, ಐದು ಐದು ಕೆ ಜಿ ಬೆಲ್ಲ, ಐದು ಕೆ ಜಿ ಅಕ್ಕಿ ತೊ ಮಜ್ಜಿಗೆ, ಇಷ್ಟು ಐಟಮ್ ಹಾಕಿದ್ರೆ ಆಯ್ತು.
ಹಾ ರೀ. ಹಾ ರೀ. ಹಾ. ಹ್ಮ್. ಹ್ಮ್. ಹ್ಮ್
ಎರಡು ನೂರು ಲೀಟ್ರ್ ಇದ್ರಾಗ ಬರ್ತದೆ.
ನಮ್ಗೆ ಎಷ್ಟು ಲೀಟರ್ ಬೇಕೋ ಅಷ್ಟು ಅಲ್ಲಿ ಹಾಕ್ಬೇಕು.
ಅಷ್ಟು ತಗೋದು, ಹಾ ಎಷ್ಟು ಬೇಕೋ ಅಷ್ಟು ಹಾಕೋದು.
ಹ್ಮ್.
ಇಲ್ಲಿಂದ ಈ ನೀರು ಬರ್ತ, ಇದು ಒಳಗಿಲ್ಲಿಂದ ಬರ್ತದೆ, ಇದು ಲಿಕ್ವಿಡ್ ಬರ್ತದ.
ಹ್ಮ್. ಹ್ಮ್.
ಆ ಆ ಲಿಕ್ವಿಡ್ ನಾವು ಸೀದಾ ಡ್ರಿಪ್ ವೆಂಚೂರಿಲಿಂದ ಸೀದಾ ನಾನು ತೋಟಕ್ಕೆ ಬಿಟ್ಟು ಬಿಡ್ತೀನಿ. ಎಲ್ಲಿ ಸೋಸೋದಿಲ್ಲ, ಏನಿಲ್ಲ ಏನಿಲ್ಲ, ಇದ್ರೊಳಗೆ ಜಂಜಟನಿಲ್ಲ, ಎಲ್ಲಿ ವಾಸನೆ ಬರೋದಿಲ್ಲ, ಏನು ಮಾಡೋದಿಲ್ಲ, ಏನು ಮಾಡಲ್ಲ.
ಹ್ಮ್ ಹ್ಮ್ ಆಟೋಮೆಟಿಕ್ ಆಗಿ ಫಿಲ್ಟರ್ ಆಗೇ ಬರ್ತದೆ.
ಆಟೋಮೆಟಿಕ್ ಆಗಿ ಫಿಲ್ಟರ್ ಆಗಿ ಬರ್ತದೆ.
ಹ್ಮ್ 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 ಆ, ಪ್ರತಿದಿನ ಬಿಡ್ತೀರಿ?
ಹಾ, ಪ್ರತಿದಿನ ನಮ್ಗೆ ಬೇಕಾದ ಬಿಡೋದು.
ಹ್ಮ್ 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 ಅಂದ್ರೆ ನಾವು ಬಿಡ್ಬೇಕು ಅನ್ಕೊಂಡಾಗ ಸ ಒಂದಿನ ಸಾಯಂಕಾಲ ಬಂದು ಹ್ಮ್
ಹಾ, ಇಲ್ಲಾಂದ್ರೆ ಹಾಕೋದಿಲ್ಲ. ಸಂಜೆಗೆ ಮಟ್ರಲ್ ಹಾಕೋದು, ಮಟ್ರಲ್ ಹಾಕೋದು, ಆ, ಮ- ಇದು ತ- ಮುಂಜಾನೆ ತೆಗೆಯೋದು. ಇಲ್ಲಾಂದ್ರೆ ಮಟ್ರಲ್ ಹಾಕ್ಲಿಲ್ಲ ಅಂದ್ರೆ ಇದು ಬ- ಮಾಲೆ ಬರೋದಿಲ್ಲ, ಬ- ಬರೋದಿಲ್ಲ ಅದು.
ಹ್ಮ್ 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 ಅಂದ್ರೆ ನಮ್ಗ ದಿನ ನೂರು ಲೀಟರ್ ಬೇಕಂದ್ರೆ ಐದು ಕೆ ಜಿ ಎರಡೂವರೆ ಎರಡೂವರೆ ಕೆ ಜಿ ಹಾಕೋದು.
ನೂರು ಲೀಟರ್ ಹಾಕೋದು, ಎರಡು ನೂರು ಲೀಟರ್ ಬೇಕಾದ್ರೆ ಎರಡು ಲೀಟರ್ ಹಾಕೋದು ಹಾಕೋದು ಹಾಕಿದ ಮೇಲೆ ಇದು
ಎರಡ್ನೂರು ಲೀಟರ್ ಬೇಕಂದ್ರೆ ಹತ್ತು ಕೆ ಜಿ ಐದೈದು ಲೀಟರ್ ಹಾಕೋದು.
ಹಾ ಇದೆ ಹಾ ಹಾಕಿದ ಮೇಲೆ ಇದು ಚಾಲು ಮಾಡಿದ್ರೆ, ಇಂಜನ್ ಚಾಲು ಮಾಡಿ ಮೋಟರ್ ಚಾಲು ಆಯ್ತಂದ್ರ ಇದರಿಂದ ವಾಲ್ ಚಾಲು ಮಾಡಿಬಿಡ್ತೀವಿ, ಸೀದಾ ಡೈರೆಕ್ಟು ಡ್ರಿಪ್ಪಿಗೆ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ಎಲ್ಲಿ ಎತ್ತದಿಲ್ಲ ಕಿತ್ತದಿಲ್ಲ ನಮ್ಮದು ಕೆಲಸ.
ಹ್ಮ್ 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 ಓ, ನೋಡಿದ್ರಲ್ಲ ಫ್ರೆಂಡ್ಸ್, ಆದಿಸಂಗಪ್ಪಣ್ಣವರು ಸುಮಾರು ಒಂದೂವರೆ ವರ್ಷದಿಂದ ಇದನ್ನ ಬಳಕೆ ಮಾಡ್ತಾ ಇದ್ದಾರೆ. ಇದನ್ನ ಇದ್ರ ಶಾಂಪಲ್ ಅನ್ನ ಲ್ಯಾಬ್ಗೆ ಕಳಿಸಿ ರಿಪೋರ್ಟ್ ಅನ್ನು ಪಡೆದಿದ್ದಾರೆ. ಗುಜರಾತ್ನ ಜುನಾಗಢ್ನ ಕಂಪನಿಯವರಿಂದ ಇವರು ಇದನ್ನ ತರಿಸ್ಕೊಂಡಿದ್ದಾರೆ. ಆ, ಅವರ ನಂಬರನ್ನ ಮತ್ತೆ ವಿಳಾಸವನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಹಾಕಿರ್ತೀನಿ. ಹಿಂದಿ ಮಾತಾಡೋರು ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಅವ್ರ ಹತ್ರ ಫೋನ್ ಮಾಡಿ ತಿಳ್ಕೊಂಡು ಆರ್ಡರ್ ಮಾಡ್ಬೋದು, ತರ್ಸ್ಕೋಬೋದು. ಆ, ಮತ್ತು ಆ, ನಮ್ಮ ಶಹಾಪುರದ ಹತ್ರ ಇರೋರು ಇವ್ರ ತೋಟಕ್ಕೆ ಬಂದು ಇದರ ಆ, ಪ್ರತ್ಯಕ್ಷವಾಗಿ ನೋಡ್ಕೊಂಡು ಕೂಡ ಹೋಗ್ಬೋದು. ಆ, ಕಳೆದ ಬಾರಿ ಕೂಡ ಇದ್ರ ಬಗ್ಗೆ ವಿಡಿಯೋನ ಮಾಡೀನಿ, ಅದರಲ್ಲೂ ಕೂಡ ಡಿಟೇಲ್ ಪಡಿಬೋದು. ಅಣ್ಣವರು ತಂದಾಗ ಇಪ್ಪತ್ತೊಂದು ಸಾವಿರ ಐದುನೂರಕ್ಕೆ ಆರ್ಡರ್ ಮಾಡ್ರಿ, ಇಲ್ಲಿಗೆ ಬಂದಿತ್ತು. ಆ, ಮತ್ತು ಅದನ್ನ ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೋಬೇಕಂತ ಎಲ್ಲ ಡಿಟೇಲ್ ವಿಡಿಯೋನ ಕೊಟ್ಟಿದ್ರು. ಅದ್ರ ಪ್ರಕಾರ ಇನ್ಸ್ಟಾಲ್ ಮಾಡ್ಕೊಂಡಿದ್ದಾರೆ. ಒಂದ್ ವೇಳೆ ಇದಕ್ಕೆ ಪಂಕ್ಚರ್ ಆದ್ರೆ, ತೂತಾದ್ರೆ ಆ ಪಂಕ್ಚರ್ ಮಾಡೋಕ್ಕೂ ಪ್ಯಾಚ್ ಮಾಡೋಕ್ಕೂ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಪಂಕ್ಚರ್ ಮಾಡಿ.
ಅವರು ಎಲ್ಲ ಆ, ಮಾಹಿತಿನೂ ವಿಡಿಯೋ ಮುಖಾಂತರ ಕಳಿಸ್ತಾರೆ. ನಾವೇ ಹೋಗಿ ತರಬೇಕಂತ ಏನಿಲ್ಲ, ಆರ್ಡರ್ ಮಾಡಿದ್ರೆ ಮೆಟೀರಿಯಲ್ ಬರುತ್ತೆ, ನಾವೇ ಇನ್ಸ್ಟಾಲ್ ಮಾಡ್ಕೋಬಹುದು. ಚಿಕ್ಕದಾಗಿ ಒಂದು ಬೆಡ್ ಮಾಡ್ಕೊಂಡು ಅದ್ರ ಮೇಲೆ ಈ ರೀತಿ ಇನ್ಸ್ಟಾಲ್ ಮಾಡ್ಕೋಬಹುದು. ಒಂದು ಶೇಡ್ ನಟ್ ಹಾಕೊಂಡು ನೆರಳು ಕೂಡ ಮಾಡ್ಕೋಬಹುದು. ಈ ರೀತಿ ಮಾಡ್ಕೊಂಡು ಪ್ರತಿದಿನ ನೂರರಿಂದ ನೂರೈವತ್ತು ಲೀಟರ್ ಜೀವಾಮೃತನ ಪಡಿಬೋದು. ಅದ್ರ ರಿಸಲ್ಟ್ನ ಅಣ್ಣವರೇ ಹೇಳ್ತಾ ಇದ್ದಾರೆ, ಅವ್ರ ತೋಟನು ನೋಡ್ಬೋದು. ಆ, ಈ ವಿಡಿಯೋ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ, ಅನುಕೂಲ ಆದವರು ಇದರ ಲಾಭ ಪಡ್ಕೊಳ್ಳಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಇಂಥ ವಿಶೇಷವಾದ ಮಾಹಿತಿಯನ್ನು ನೀಡಿದಂಥ ಆದಿಸಂಗಪ್ಪಣ್ಣವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ.
ನಮಸ್ಕಾರ.
ಅಲ್ಲಿವರೆಗೂ ನಮಸ್ಕಾರ.